ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಸಂಡೂರಿನಲ್ಲಿ ಕಾನೂನು ಕಾರ್ಯಾಗಾರ, ವಕೀಲರ ಕೌಶಲ್ಯ ಅಭಿವೃದ್ಧಿಗೆ ಪ್ರೇರಣೆ! ಕರ್ನಾಟಕ ವಕೀಲರ ಪರಿಷತ್ ಹಾಗೂ ಸಂಡೂರು ವಕೀಲರ ಸಂಘದ ಸಂಯುಕ್ತ ಆಶ್ರಯದಲ್ಲಿ ಕಾನೂನು ವೇದಿಕೆ, ನ್ಯಾಯಾಂಗ ವ್ಯವಸ್ಥೆ ಬಲಪಡಿಸಲು ಸಂಡೂರಿನಲ್ಲಿ ಕಾನೂನು ಚರ್ಚೆ, ವಕೀಲರ ಸೇವೆ ಸಮಾಜದ ಕನ್ನಡಿ ಎಂದು ಅತಿಥಿಗಳ ಸಂದೇಶ! ಕಾನೂನು ಅರಿವು ಹಾಗೂ ಸಾರ್ವಜನಿಕರ ಜಾಗೃತಿಗೆ ಸಂಡೂರು 3 ದಿನಗಳ ವೇದಿಕೆ ಕಾರ್ಯಕ್ರಮ! ಸಂಡೂರಿನಲ್ಲಿ ಇಂದು ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ ಬೆಂಗಳೂರು ಹಾಗೂ ಸಂಡೂರು ವಕೀಲರ ಸಂಘದ ಸಂಯುಕ್ತ ಆಶ್ರಯದಲ್ಲಿ ಕಾನೂನು ಕಾರ್ಯಾಗಾರವು ಭವ್ಯವಾಗಿ ನಡೆಯಿತು. ಕಾರ್ಯಕ್ರಮದ ಉದ್ದೇಶ ವಕೀಲರ ಕೌಶಲ್ಯ ಅಭಿವೃದ್ಧಿ, ನ್ಯಾಯಾಂಗ ವ್ಯವಸ್ಥೆಯ ಸುಧಾರಣೆ ಮತ್ತು ಜನಜಾಗೃತಿ ಕುರಿತಂತೆ ಚರ್ಚೆ ನಡೆಸುವುದು ಆಗಿತ್ತು. ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಪ್ರಮುಖ ಅತಿಥಿಗಳು ಕಾನೂನು ಕ್ಷೇತ್ರದ ಹಿರಿಯ ವಕೀಲರು ಭಾಗಿಯಾಗಿದ್ದರು. ಈ ಸಂದರ್ಭದಲ್ಲಿ ಮಲ್ಲಪ್ಪ ಹರಳಿ ಅಧ್ಯಕ್ಷರು ವಕೀಲರ ಸಂಘ ಸಂಡೂರು, ಕೆ ಕೊಟ್ರೇಶ್ವರರಾವ್ ಹಾಲಿ ಸದಸ್ಯರು ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ ಬೆಂಗಳೂರು, ಮಹಮ್ಮದ್ ಶಾಯಿಜ್ ಚೌತಾಯ ಸಿವಿಲ್ ಜಡ್ಜ್ ಮತ್ತು ಪ್ರಥಮ ದರ್ಜೆ ನ್ಯಾಯದಂಡಾಧಿಕಾರಿಗಳು ಸಂಡೂರು, ಶ್ರೀ ಮೃತ್ಯುಂಜಯಪ್ಪ ಮಾಜಿ ಅಧ್ಯಕ್ಷರು, ಕೆಆರ್ ದಾದಾಪೀರ್ ಉಪಾಧ್ಯಕ್ಷರು, ಎಚ್ ಕುಮಾರಸ್ವಾಮಿ ಕಾರ್ಯದರ್ಶಿಗಳು, ನಾಗರಾಜ್ ಗುಡೇಕೋಟೆ ಮಾಜಿ ಅಧ್ಯಕ್ಷರು ಹಾಗೂ ಆರ್ ವೀರೇಶಪ್ಪ ಮಾಜಿ ಅಧ್ಯಕ್ಷರು, ನಟರಾಜ್ ಶರ್ಮಾ ಮಾಜಿ ಕಾರ್ಯದರ್ಶಿಗಳು, ಟಿಎಂ ಶಿವಕುಮಾರ್ ಮಾಜಿ ಅಧ್ಯಕ್ಷರು, ಎಂ ಹೇಮರೆಡ್ಡಿ ಮಾಜಿ ಉಪಾಧ್ಯಕ್ಷರು, ಜಿ ಮಲ್ಲಿಕಾರ್ಜುನ್ ಮಾಜಿ ಕಾರ್ಯದರ್ಶಿಗಳು, Anjanappa M, Parashuram Pujar, RV Nagaraj, H Nagaraj, B Shruti, ಇನ್ನೂ ಹಲವಾರು ವಕೀಲರು ಉಪಸ್ಥಿತರಿದ್ದರು. ವರದಿಗಾರರು ಮೊಹಮ್ಮದ್ ರಫಿ, ಬಳ್ಳಾರಿ ಜಿಲ್ಲೆ.
ಇರಲಿ, ಲಾ ಬಗ್ಗೆ ಏನಾರ ಎಲ್ಲಾರ ಒಂದು ಪ್ರೋಗ್ರಾಮ್ ಇದ್ರು ಕೂಡ you attend that program, ಏನಾರ ಒಂದು ಮಾಹಿತಿ ಸಿಗುತ್ತೆ. ಸಿಂಪಲ್ ಒಂದು ಪರ್ಸೆಂಟೇಜ್ ಮಾಹಿತಿ ಸಿಕ್ಕರೆ ಕೂಡ ನೀವು ಮುಂದೆ ಶೇರ್ ಮಾಡ್ಬೋದು. ಇಲ್ಲಾಂದ್ರೆ ಏನಾಗುತ್ತೆ, ಯೂಶಲಿ ಕೋರ್ಟ್ಸ್ ಅಲ್ಲಿ ನಾವು ನೋಡ್ತಾ ಇರ್ತೇವೆ ಪ್ಲೀಡಿಂಗ್ಸ್. ನಮ್ಮ ಅಕಾಡೆಮಿಯಲ್ಲಿ ಹೇಳಿದ್ದಾರೆ ಪ್ಲೀಡಿಂಗ್ಸ್ ಹೇಗೆ ಇರಬೇಕು ಅಂತ. ಅಲ್ಲಿ CPC ಅಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, should be very concise ಅಂತ. Should not plead evidence, you should not plead law, ಹಿಂಗೆ ಬರ್ತದೆ. ಅಲ್ಲಿ ನಮ್ಮ ಸೋಮಶೇಖರ್ ಸಾಹೇಬರು ಒಂದು ಎಕ್ಸಾಂಪಲ್ ಹೇಳ್ತಿದ್ರು, how should the pleading should be ಅಂತ, ಹೇಗೆ ಇರಬೇಕು ಅಂತ ಒಂದು ಎಕ್ಸಾಂಪಲ್ ಹೇಳ್ತಿದ್ರು ಅವರು. Suit for declaration permanent injunction ಹಾಕಿದ್ರು, what are the pleadings ಅಂತ. ಅವ್ರ ಪ್ಲೀಡಿಂಗ್ ಅಲ್ಲಿ ಹೇಳಿದ್ದು, suit property is my ancestral property, was my ancestral property. We had four brothers, we got partition the property. In the said partition, I got the suit property. Defendant denied my title and is interfering in the suit property. Grant me a decree for a declaration and permanent injunction. ಅಷ್ಟೇ.
ಎಲ್ಲ ಬಂತು. ಅದರಲ್ಲಿ ಏನೇನು ಬೇಕು ಎಲ್ಲ ಬಂತು. ಇದರಲ್ಲಿ ಎವಿಡೆನ್ಸ್ ಹೇಳ್ಕೊಂತ ಹಿಂಗಾಯ್ತು, ಹಂಗಾಯ್ತು, ಈ ಕೊಟೇಶನ್ ಆಯ್ತು, ಆ ಕೊಟೇಶನ್ ಯಾಕೆ ಬೇಕು? ಇದು ಸರ್ ಹೇಳಿದಂಗೆ ಈ ಕಟ್ ಅಂಡ್ ಪೇಸ್ಟ್ ಇದೆಯಲ್ಲ, it is eating everyone's memory, it is eating everyone's knowledge. ನಮ್ಮ ಫಾದರ್ ಹೇಳ್ತಿದ್ರು ಹೇಗೆ ಕಟ್ ಅಂಡ್ ಪೇಸ್ಟ್ ಹೇಗೆ ಇದು ಆಗುತ್ತೆ ಅಂತ. ಪ್ಲೀಡಿಂಗ್ಸ್ ಅಲ್ಲಿ ಹೇಳುವಾಗ ಹಾಗೆ ಟೈಪಿಸ್ಟ್ ಕಡೆ ಕೊಟ್ಟು ಮಾಡಿಸ್ಬಿಡೋದು. ಹೇಗೆ ಏನು ಹೇಳ್ತಾರಪ್ಪ ಅಂದ್ರೆ, "I had one male son and female daughter" ಅಂತ. ಈ ತರ ಪ್ಲೀಡಿಂಗ್ಸ್ ಆಗ್ತವೆ. ಈ ತರ ಬರಬಾರ್ದು. ನಾಲೆಜು ಹೇಗೆ ಅಂದ್ರೆ ಅಡ್ವೊಕೇಟ್ಸಿಗೆ ಅದೇ ಒಂದು ಕಾಪಾಡೋದು, ಮತ್ತು ಏನೇನೋ ಕಾಪಾಡಲ್ಲ. How you behave in the court is also a criteria should be added. Even today clients ಯಾರು ಬಂದ್ರು ಕೂಡ they believe in your knowledge. ಬಂದು ಕೋರ್ಟಲ್ಲಿ ಹೇಗೆ ಜೋರಾಗಿ ಮಾತಾಡಿ, ಕಡಿಮೆ ಆಗಿ ಜೋರಾಗಿ ಮಾತಾಡಿ ನಾನು ಟೇಕ್ ರಿಲೀಫ್ ಅಂದ್ರೆ ಏನೇನೋ ಸಿಗೋದಿಲ್ಲ, ಏನೇನೋ ಸಿಗೋದಿಲ್ಲ. ಲಾ ಬಗ್ಗೆ ಏನಿದೆ ಅಷ್ಟಾಗಿ ಕ್ಲಿಯರ್ ಆಗಿ, this is a law, ಈ ತರ ಆಗಬೇಕು, ಗ್ರಾಂಟ್ ಮಿ ರಿಲೀಫ್, ಇಷ್ಟು ಹೇಳ್ಬಿಟ್ರೆ, even yes, this is the provision ಅಂತ ಹೇಳಿದ್ರೆ, even the judges pass orders on the open court. ನಾವು ಎಷ್ಟು ನಾಲೆಜ್ ಶೇರ್ ಮಾಡ್ತೀವಿ ಅಷ್ಟೇ ನಾಲೆಜ್ ಬೆಳೆಯುತ್ತೆ. ಎಷ್ಟು ನಾಲೆಜ್ ಶೇರ್ ಮಾಡಲ್ಲ, ಅದು it will die a natural death. ಹಾಗಾಗಿ ನಮಗೆ ಮುಂದೆ ಯಾರು ಬಂದ್ರೆ ನಾನು ನಾಲೆಜ್ ಶೇರ್ ಮಾಡ್ತಾ ಇರ್ತೀನಿ, ಆಟೋಮೆಟಿಕ್ ಬಂದ್ಬಿಡ್ತೇವೆ. ಕೆಲವೊಬ್ರು ತಗೋತಾರೆ, ಕೆಲವೊಬ್ರು ಅದರ್ವೈಸ್ ತಿಳ್ಕೊಂತಾರೆ, but I don't mind. Knowledge ಹೇಗೆ ನಮಗೆ ಬೆನಿಫಿಟ್ ಆಗುತ್ತೆ, ಹೇಗೆ ಬೆನಿಫಿಟ್ ಆಗೋದಿಲ್ಲ ಅಂತ ಒಂದು ಉದಾಹರಣೆ ಹೇಳ್ಬೇಕಂದ್ರೆ, ನಾಲ್ಕು ಸಾಬ್ದು almost I have heard so many lecturers. ಎಷ್ಟು ಕೇಳಿದ್ರು ಸಹ ನನಗೆ ಇನ್ನ ಕೇಳಬೇಕು, ಇನ್ನ ಎಷ್ಟು ಮರ್ತು ಹೋಗ್ಬಿಟ್ಟಿದೆ ಅಂತ ಕೇಳಿದ ಕೇಳಿ ಮರ್ತು ಹೋಗ್ಬಿಡುತ್ತೆ, ಮತ್ತೆ ಕೇಳಬೇಕು, ಮತ್ತೆ ಕೇಳಬೇಕು ಅಂತ. ಕೊಪ್ಪಳದಲ್ಲಿ ಅಡ್ವೊಕೇಟ್ಸ್ ಡೇ ಇದ್ದಾಗ ಸಾಹೇಬ್ಗೆ ನಾವು ಇನ್ವೈಟ್ ಮಾಡಿದ್ವಿ, ಬಂದಿದ್ರು. ಅವಾಗ ನನ್ನ ಅಪಾಯಿಂಟ್ಮೆಂಟ್ ಆಗಿದ್ದಿನ ಇದು ಬರಲಿಲ್ಲ, ಅಪಾಯಿಂಟ್ಮೆಂಟ್ ಲೆಟರ್ ಬಂದಿರಲಿಲ್ಲ, ಲಿಸ್ಟ್ ಬಂದಿತ್ತು. ಮತ್ತೆ ಅಡ್ವೊಕೇಟ್ಸ್ ಡೇಗೆ ಮತ್ತೆ ನಾನು ಭಾಗಿ ಆಗ್ತೀನಿಲ್ಲ ಅಂತ ಹೇಳಿ ಮತ್ತೆ ಆಮೇಲೆ ಅಲ್ಲೇ ಕುಂತು ನಾನು ಸಾಹೇಬ್ ನಾನು ರೆಕಾರ್ಡಿಂಗ್ ಮಾಡಿದ್ದೀನಿ. ಇವತ್ತಿನವರೆಗೆ ನನಗೆ ಲ್ಯಾಪ್ಟಾಪ್ ಅಲ್ಲಿ ರೆಕಾರ್ಡಿಂಗ್ ಇದೆ ಎವಿಡೆನ್ಸ್ ಆಕ್ಟ್ ಬಗ್ಗೆ. ನನಗೆ ಏನಾದ್ರು ಗೊತ್ತಾಗಿಲ್ಲ ಅಂದ್ರೆ here his lecturer.
ನಾನು 2006ರಲ್ಲಿ ಲಾ ಕಾಲೇಜ್ ಜಾಯ್ನ್ ಆದಮೇಲೆ ಪಾಸ್ಔಟ್ 11ರಲ್ಲಿ ಪಾಸ್ಔಟ್ ಆದೆ ಯೂನಿವರ್ಸಿಟಿ ಲಾ ಕಾಲೇಜಲ್ಲಿ. ಪಾಸ್ಔಟ್ ಆಯ್ತು, LLM ಮಾಡಿದೆ. LLM ಮಾಡಿದ್ಮೇಲೆ I have entered practice enter ಆದರೂ ಕೂಡ ನನಗೆ ಒಂದು ವಿಷಯ ಗೊತ್ತಿರಲಿಲ್ಲ. ನಾನು ಅನ್ಕೊಂಡಿದ್ದೆ ಸಾಕಷ್ಟು ಜನಕ್ಕೆ ಹಿಂಗ ಗೊತ್ತಿಲ್ಲ. ನಾನು ಲಕ್ಕಿ that ನಾನು 2014ರಲ್ಲಿ ತಿಳ್ಕೊಂಡೆ ಈ ಮಾತು. ಏನಂತ, ಎಲ್ಲರೂ ಅಡ್ವೊಕೇಟ್ಸ್ ಇದ್ದೀರಾ, under what act you have got right to practice before the court? ಯಾವ ಆಕ್ಟ್ ಅಡಿಯಲ್ಲಿ you get power to practice before the court? It is Advocates Act. Section 30ಯಲ್ಲಿ you get a right to practice before the court. But ಈ provision, section 30 provision with effect from ಬಂದಿರಲಿಲ್ಲ, ಯಾರಿಗೂ ಗೊತ್ತಿರಲಿಲ್ಲ. Before 2011, if any advocate comes before the court and judge says, "I will not hear, get out" ಅಂತ ಹೇಳಿದ್ರೆ, you have to get out. ಹಾಗಿತ್ತು 2011 ಮುಂಚೆ. 2011 ಬಂದಮೇಲೆ ನಮ್ಮ ಪ್ರಿನ್ಸಿಪಲ್ ಆದ CS Patil ಸಾಹೇಬರು ಅವರು ಹೋಗಿ ಭೇಟಿಯಾಗಿ, ಲಾ ಮಿನಿಸ್ಟರ್ ಭೇಟಿಯಾಗಿ, ಮೇ ಬಿ ವೀರಪ್ಪ ಮೊಯ್ಲಿ ಸಾಹೇಬರು ಇದ್ರು ಲಾ ಮಿನಿಸ್ಟರು, ಅವ್ರಿಗೆ ಹೋಗಿ ಭೇಟಿಯಾಗಿ he pinpointed this provision ಇದೆ, but we have not got right to practice, ಅದು ಇನ್ನು ಎಫೆಕ್ಟ್ ಬಂದೇ ಇಲ್ಲ ಅಂತ. ಬಂದ ಮೇಲೆ ನವೆಂಬರ್ 2011 ಅಲ್ಲಿ ಹೋಗಿ that provision was brought into effect. ಅಷ್ಟುವರೆಗೆ.
ఉన్నది ವಾಸ್ ನಾನು ಹಂಗ ನಾವು ಬರ್ಕೊಂಡು ಪಕ್ಕಕ್ಕೆ. Writing of the examination also one of the art. Though I am not know the English, I got 58% at that time. University second place. ಹೆಂಗ್ ಬಂತು? ND Kapoor ನೀವು ಇದು ನೋಡಿರ್ತೀರಿ, ಕಾಂಟ್ರಾಕ್ಟ್ಸ್ ಸಬ್ಜೆಕ್ಟ್ಗನ ಹೆಡ್ಡಿಂಗ್ ಜಾಸ್ತಿ. ಒಂದು ಪ್ಯಾರಾ ನಮಗೆ ಇದೇ ಆಗಿದ್ರೆ ಆ ಪ್ಯಾರಾನಲ್ಲಿ ಒಂದು ಐದಾರು ಹೆಡ್ಡಿಂಗ್ಸ್ ಮಾಡಿರ್ತಾರೆ. ಅದಕ್ಕೆಲ್ಲ ಒಂದು ಕೇಸ್ ಲಾ ಕೊಡ್ತಾರೆ. ಪೇಪರ್ ವ್ಯಾಲ್ಯೂಯೇಷನ್ ಮಾಡಿದ್ರೆ ಕೇಸ್ ಲಾ ಕರೆಕ್ಟ್ ಆಗಿಲ್ಲ ಅಂತ ಗೊತ್ತಿಲ್ಲ, ಏದೋ ಒಂದು ಕಂಡು ಬೀಳೋದು. ಆವಾಗ ನಮ್ಮ ಕ್ಲಾಸ್ಮೇಟ್ ಗುರುರಾಜ್, ಅವನು ಯೂನಿವರ್ಸಿಟಿ ಫಸ್ಟ್ ಪ್ಲೇಸ್, ನಾನು ಸೆಕೆಂಡ್ ಪ್ಲೇಸ್ ಬಂದೆ. ನನಗೆ ಆಶ್ಚರ್ಯ, ನನಗಿಷ್ಟು ಮಾರ್ಕ್ಸ್ ಬಂದವ ಅಂತ. Marks is not the criteria. Subsequently, how you have done the hard work, how you have developed your clientage, that is important. ನಿಮ್ಮ ಮೇಲೆ ನಂಬಿಕೆ ಯಾವಾಗ ಬರ್ತದೆ? ನೀವು ಚೆನ್ನಾಗಿ ಕೋರ್ಟ್ನ ಕೇಸ್ ನಡೆಸ್ತಾ ಇದೆ ಅಂತ ಹೇಳಿದ್ರೆ ನಂಬಿಕೆ ಬರ್ತದೆ. ನಾವು ಸರಿಯಾಗಿ ಮಾಡ್ತಾ ಇದ್ದೇವೆ ಅಂತ ಹೇಳಿದ್ರೆ ಮೇಲೆ ಕೂತ್ಕೊಂಡು ಜಡ್ಜ್ ಸಹಿತ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಇವರು ಯಾವತ್ತು ಕೇಸ್ ಬಿಟ್ಟು ಹೋಗಲ್ಲ, ಸುಳ್ಳು ಹೇಳಲ್ಲ ಅಂತ ಹೇಳಿದ್ರೆ ನಾವು ಹೇಳಿದ ತಕ್ಷಣ ಟಕ್ಕನ ಆರ್ಡರ್ ಬಂದ್ಬಿಡ್ತಾರೆ. ಅದೇ ನೀವು ದಿವಸ ಒಂದು ಸುಳ್ಳು ಹೇಳಿ ಇದು ಮಾಡಿದ್ರೆ, ಏ ಇವನೇನೋ ಇದಿದೆ, ಆರ್ಡರ್ಸ್ ಬೈ ಟುಮಾರೋ.
ಆಗ್ತಾವಿಲ್ಲ. ಅದಕ್ಕೆ we should be sincere to our profession, do the hard work. 3 R. First, read, remember, recollect. ಖಾಲಿ ಟೈಮಲ್ಲಿ ರೀಕಲೆಕ್ಟ್ ಮಾಡ್ತಾರೆ. ನನಗೆ ಬಹಳ ಸಂತೋಷದ ವಿಷಯ ಏನಂದ್ರೆ, ಹತ್ರ ಹತ್ರ 10 ವರ್ಷ ಆಗಿದ ಮೇಲೆ ಮೊದಲನೇ ಬಾರಿ ಸಂಡೂರಿನಲ್ಲಿ ಲೀಗಲ್ ವರ್ಕ್ಶಾಪ್ ಮಾಡ್ತಾ ಇದ್ದೀವಿ. ಬಹಳ ಸಂತೋಷದ ವಿಷಯ. ಎಲ್ಲ ಬಾರ್ ಅಸೋಸಿಯೇಷನ್ ನಮ್ಮ ಬಾರ್ ಕೌನ್ಸಿಲ್ ಲೆಟರ್ ಬರ್ತಾ ಇರ್ತಾರೆ, ಸರ್ ನೀವು ಲೀಗಲ್ ವರ್ಕ್ಶಾಪ್ ಮಾಡ್ರಿ, ನಮ್ಗೆ ಲೀಗಲ್ ವರ್ಕ್ಶಾಪ್ ಮಾಡ್ರಿ. ಯಾರು ಬಂದಿದ್ರೆ ನಾವು ಸ್ಯಾಂಕ್ಷನ್ ಮಾಡ್ತೀವಿ. ಡಿಸ್ಟ್ರಿಕ್ಟ್ ಪ್ಲೇಸ್ ಆಗಿದ್ರೆ 20,000 ಕೊಡ್ತೀವಿ, ಸ್ಟೇಟ್ ತಾಲೂಕಾ ಪ್ಲೇಸ್ ಆಗಿದ್ರೆ 15,000 ಕೊಡ್ತೀವಿ. ಅಂಡ್ ರಿಸೋರ್ಸ್ ಪರ್ಸನ್ ಯಾರು ಬರ್ತಾರೋ ಅವ್ರನ್ನೆಲ್ಲ ಅವ್ರ ಖರ್ಚು ವೆಚ್ಚ ನಾವೇ ನೋಡ್ಕೊಳ್ತೀವಿ. ಅದು ಯಾಕೆ ಕೊಡ್ತೀವಿ? ಬೆಳಗಿನ ಸಾಯಂಕಾಲ ಕೂತು ಓನ್ಲಿ ವರ್ಕಿಂಗ್ ಲಂಚ್ ಕೊಡ್ತೀವಿ. ಯಾಕಂದ್ರೆ ಎಲ್ಲ ಬಾರ್ ಗೊತ್ತಿರಲ್ಲ. ಇಲ್ಲಾಂದ್ರೆ ವಿಜಯ್ ಕುಮಾರ್ ಕೇಳಬೇಕು, ನಾಗರಾಜ್ ಕೇಳಬೇಕು, ಎಲ್ಲ ಕೇಳಿ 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 ಸಾರಿ ನಾವು ಮಾಡ್ಕೋಬೇಕಾಗ್ತದೆ. ಹೌದಾ? ಯಾರನ್ನಾಗಲಿ ಕಂಪ್ಲೀಟ್ ಕರ್ನಾಟಕದಲ್ಲಿ ಯಾರನ್ನ ಲೀಗಲ್ ವರ್ಕ್ಶಾಪ್ ಅಂದರೆ ನಾವು ಪ್ರಯತ್ನ ಮಾಡ್ತೀವಿ ಫಸ್ಟ್. ಯಾಕಂದರೆ day by day the standards are decreasing. ಹೊಸದಾಗಿ ಬರೋ ಹುಡುಗರು ಕನ್ನಡ ಮೀಡಿಯಂ ಓದ್ಕೊಂಡು ಬಂದಿದ ಮೇಲೆ ಅವ್ರಿಗೆ ಕನಿಷ್ಠ ಒಂದು ಮೆಮೊ ಬರ್ಲಿಕ್ಕೆ ಬರ್ತಾರೆ. ಫಸ್ಟ್ ಅವ್ರಿಗೆ ಜಡ್ಜಸ್ಗೆ ಅಕಾಡೆಮಿ ಹೆಂಗಿದೋ ವಕೀಲರು ಸಹಿತ ಅಷ್ಟು ಚೆನ್ನಾಗಿ ಕಾನೂನು ಬೇಕು. ಎನ್ರೋಲ್ಮೆಂಟ್ ಆಗಿದ ತಕ್ಷಣ ಅವರು ಸಹಿತ ಜಡ್ಜಸ್ಗೆ ಸಹಿತ ಟ್ರೈನಿಂಗ್ ಕೊಡ್ತಾರೆ, ಒಂದು 2-3 ತಿಂಗಳು ಟ್ರೈನಿಂಗ್ ಕೊಡಲೇಬೇಕು. ನೆಕ್ಸ್ಟ್, ತಾವೆಲ್ಲ ಇಲ್ಲಿ ಕರೆದು ಇದು ಮಾಡಿದಕ್ಕೆ ಬಹಳ ಸಂತೋಷ. ಆದರೆ ಈಗ ಬಂದಿದ ಇವರಿಗೆ ಇವು ಹೂವಿನ ಮಾಡಿ ದುಡ್ಡು ವೇಸ್ಟ್ ಮಾಡ್ತಾರೆ. ಅದಕ್ಕೆ ಈಗ ಹೊಸದಾಗಿ ಎಲ್ಲ ಆ್ಯಕ್ಟ್ ಚೇಂಜ್ ಆಗ್ಯಾವ, ಒಂದು ಸಣ್ಣದು ಒಂದು ಬೇರೆ ಆ್ಯಕ್ಟ್ ಕೊಡ್ರಿ, ನಾವು ಮನೆಗೆ ಹೋಗಿದ ಮೇಲೆ ಓದ್ಕೊಂತೀವಿ. ಇಷ್ಟೇ ಎಲ್ಲನಾಗಲಿ, don't waste the amount for the bouquets and flowers.
Bengaluru ಮತ್ತು ಸಂಡೂರು ವಕೀಲರ ಸಂಘದ ಸಂಯುಕ್ತ ಆಶ್ರಯದಲ್ಲಿ ನಡೆಯುತ್ತಿರುವ ಈ ಕಾನೂನು ಕಾರ್ಯಾಗಾರರ ಕಾರ್ಯಕ್ರಮದಲ್ಲಿ ಉದ್ಘಾಟಕರಾಗಿ ಆಗಮಿಸಿರ್ತಕ್ಕಂಥ ಕೆ ಕೋಟೇಶ್ವರರಾವ್ ಸರ್ ಅವರು ಉದ್ಘಾಟನಾ ನುಡಿಯಲ್ಲಿ ನಮ್ಮ ಸಂಘವನ್ನು ಉದ್ದೇಶಿಸಿ ಎಲ್ಲ ಮಾತನಾಡಿದ್ದಾರೆ. ಮತ್ತು ವೇದಿಕೆಯ ಮೇಲಿರ್ತಕ್ಕಂಥ ನಮ್ಮ ನ್ಯಾಯಾಲಯದ ಗೌರವಾನ್ವಿತ ನ್ಯಾಯಾಧೀಶರಾದ ಚೌತಾಯಿ ಸಾಹೇಬ್ರೆ ಮತ್ತು ಈ ದಿನ ಮುಖ್ಯವಾಗಿ ನಮಗೆ ವಿಷಯ ಮಂಡನೆ ಮಾಡಲಿಕ್ಕೆ, ನಮಗೆ ತಿಳುವಳಿಕೆ ಹೇಳಿಕೊಡ್ಲಿಕ್ಕೆ ಧಾರವಾಡದಿಂದ ಹಿರಿಯ ವಕೀಲರಾಗಿರ್ತಕ್ಕಂಥ ಹಿರಿಯ ವಕೀಲರಾದ ಕೆ.ವಿ. ನಾವಲ್ಗಿಮಠ ಸಾಹೇಬ್ರೆ ಮತ್ತು ಇನ್ನೊಬ್ಬ ಹಿರಿಯ ವಕೀಲರಾಗಿರ್ತಕ್ಕಂಥ ಬಸವರಾಜ್ ಕೋರಿಮಠ ಸರ್ ಅವರೇ ಮತ್ತು ನಮ್ಮ ನ್ಯಾಯಾಲಯದ ಸಹಾಯಕ ಸರ್ಕಾರಿ ಅಭಿಯೋಜಕರಾದ ಅಣ್ಣೇಶ್ ಸರ್ ಅವರೇ ಮತ್ತು ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ಸಂಘದ ಕಾರ್ಯದರ್ಶಿಗಳು ಮತ್ತು ಉಪಾಧ್ಯಕ್ಷರೇ ಮತ್ತು ಇಲ್ಲಿ ನೆರವೇರ್ತಕ್ಕಂಥ ನಮ್ಮ ನ್ಯಾಯಾಲಯದ ಎಲ್ಲ ಮಾಜಿ ಅಧ್ಯಕ್ಷರುಗಳೇ ಮತ್ತು ನನ್ನ ಸಹೋದ್ಯೋಗಿ ವಕೀಲ ಮಿತ್ರರೇ ಮತ್ತು ಮಹಿಳಾ ನ್ಯಾಯವಾದಿಗಳೇ ಮತ್ತು ಇಲ್ಲಿ ನೆರವೇರ್ತಕ್ಕಂಥ ಎಲ್ಲ ಪತ್ರಕರ್ತ ಮಿತ್ರರೇ ಮತ್ತು ನ್ಯಾಯಾಲಯದ ಸಿಬ್ಬಂದಿ, ಈ ದಿವಸ ನಮ್ಮಲ್ಲಿ ಈ ಕಾರ್ಯಾಗಾರ ಮಾಡ್ಬೇಕಂತೇಳಿ ಬಹಳ ದಿನದ ಬೇಡಿಕೆ ಇತ್ತು. ಮಾಡ್ಬೇಕಂತೇಳಿ ಸಂಘದೊಳಗೆ ಮೀಟಿಂಗ್ ಮಾಡಿ ತೀರ್ಮಾನ ತಗೊಂಡಿದ್ವಿ. ಎಲ್ಲ ಹಿರಿಯ ವಕೀಲರು ಕಾರ್ಯಾಗಾರ ಮಾಡ್ರಪ್ಪ, ಇಲ್ಲಿ ಸಬ್ಜೆಕ್ಟ್ ಬಗ್ಗೆ ಎಲ್ಲರೂ ತಿಳ್ಕೊಳ್ಳೋದಿದೆ, ಕಾರ್ಯಾಗಾರ ಮಾಡ್ರಿ ಮಾಡ್ರಿ ಅಂತೇಳಿ ನಮ್ಮಲ್ಲಿ ಹಿಂಗೆ ವಿಷಯ ಕೇಳಿಟ್ಟಾಗ ನಾವು ಕೂಡ ಮೀಟಿಂಗ್ ಮಾಡಿ ಇದನ್ನು ಮಾಡೋಣ ಅಂತೇಳಿ ತೀರ್ಮಾನ ಮಾಡಿಕೊಂಡು ನಾವು ಅನಿಲ್ ಸರಲ್ಲಿ, ಈ ನಮ್ಮ ವಕೀಲ ಪರಿಷತ್ತಿನ ಮಾಜಿ ಅಧ್ಯಕ್ಷರಾದ ಅನಿಲ್ ಸರಲ್ಲಿ ಈ ಮನವಿಯನ್ನು ಇಟ್ವಿ. ಮನವಿಯನ್ನು ಇಟ್ಟಾಗ ಆಯಿತು, ನೀವು ಒಂದು ದಿವಸ ತೀರ್ಮಾನ ಮಾಡಿರಿ, ನಾವು 2 ದಿವಸ ಅಂತ 3 ದಿವಸಕ್ಕೆ ತೀರ್ಮಾನ ಮಾಡಿರಿ, ತೀರ್ಮಾನಕ್ಕೆ ನೀವು ಅಲ್ಲೆಲ್ಲ ಒಪ್ಪಿಗೆ ಪತ್ರ ಕಳಿಸ್ರಿ, ನಾವೆಲ್ಲ ಅದಕ್ಕೆ ವಕೀಲ ಪರಿಷತ್ತಿಂದ ಒಪ್ಪಿಗೆ ಪತ್ರ ಕಳಿಸ್ಕೊಡ್ತೇವೆ ಅಂತೇಳಿ ಎಲ್ಲ ಹೇಳಿದ್ರು. ಅದೇ ರೀತಿ ನಮಗೆಲ್ಲ ವಕೀಲ ಪರಿಷತ್ತಿಂದ ಪರ್ಮಿಷನ್ ಕೂಡ ಬಂತು. 7, 8, 9ಕ್ಕೆ ನಡೆಸ್ರಿ, ಕಾರ್ಯಾಗಾರ ನಡೆಸ್ರಿ ಅಂತೇಳಿ. ಈ
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.